ಹಲೋ, ಹಾ ರಾಜ, ನೀವ್ ಅಂದುಕೊಂಡ ಹಾಗೆ ನನ್ನ ಕೆಲಸ ಸಕ್ಸಸ್ ಆಗಿ ನಡೀತಾ ಇದೆ. ಮಲತಾಯಿ ಮಗ ಅಂದ ಮೇಲೆ ಅಷ್ಟು ಉರ್ಸ್ಕೊಳ್ಳೋದಿದ್ರೆ ಹೇಗೆ?
ಅಮ್ಮ ಅಮ್ಮ, ಅದೇಕೋ ಮನೆಯಲ್ಲಿ ಚಿಕ್ಕಮ್ಮ ಕಾಣ್ತಾ ಇಲ್ವಲ್ಲ?
ಇದೇನು ಚಿಕ್ಕಮ್ಮ ಯಾಕೆ ಬೇಕೋ ಬೇಕೋಪ, ನಾನಿಲ್ವೇನು?
ಸರಿ ಅಮ್ಮ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಹಾಕಮ್ಮ.
ಇದೇನು ಬಂದ ತಕ್ಷಣ ಊಟ ಊಟ ಅಂತ ಕೇಳೋದಕ್ಕೆ ಇದೇನು ಧರ್ಮಛತ್ರ ಅಂತ ತಿಳಿದುಕೊಂಡಿದ್ದೀಯಾ? ಮೈ ತುಂಬಾ ಕೆಲಸ ಮಾಡಿದ್ರೇನೆ ಊಟ. ಮೊದ್ಲು ಮನೆಯೆಲ್ಲ ಕಸ ಗುಡಿಸಿ ಹೋಗಿ ನೀರ್ ತೆಗೆದುಕೊಂಡು ಬಾ.
ಅಮ್ಮ, ಈ ಚಿಕ್ಕ ಬಾಲಕನಿಗೆ ಇಷ್ಟೊಂದು ಕಷ್ಟ ಬೇಕಮ್ಮ? ಕಸವಾದರೆ ನೂಕಬಹುದು, ಆದರೆ ನನಗೆ ನನ್ನಿಂದ ಕೊಡ ಎತ್ತಲು ಸಾಧ್ಯವಿಲ್ಲಮ್ಮ, ಕೊಡ ಎತ್ತಲು ಸಾಧ್ಯವಿಲ್ಲ. ನನ್ನ ಚಿಕ್ಕಮ್ಮ ಬಂದ ನಂತರ ನಾನು ನೀನು ಹೇಳಿದ ಕೆಲಸ ಮಾಡುತ್ತೇನೆ. ಮೊದಲು ನನಗೆ ಒಂದು ತುತ್ತು ರೊಟ್ಟಿ ಹಾಕಮ್ಮ, ರೊಟ್ಟಿ ಹಾಕು.
ಇದೇನು ಬಾಯ್ ಬಿಟ್ರೆ ಸಾಕು ಊಟ ಊಟ ಅಂತ ಸಾಯ್ತಾ ಇದೆಯಲ್ಲ. ನಿಮ್ಮ ಚಿಕ್ಕಮ್ಮ ಬಂದ ನಂತರ ನೀನೇನು ಊಟ ಮಾಡ್ಬೇಕು? ಮೊದಲು ಮನೆ ಕೆಲಸ ಮಾಡು.
ಅಮ್ಮ, ಯಾಕಮ್ಮ ಇಂಥ ಕಷ್ಟ ನನಗೆ? ಹೆತ್ತ ತಾಯಿಯ ಪ್ರೇಮದಲ್ಲಿ ಪ್ರೇಮದ ಮಡಿಲಲ್ಲಿ ಬೆಳೆದ ನಾನು ನಿನ್ನಿಂದ ಈ ಕಷ್ಟವನ್ನು ಸಹಿಸಲಾರೆ ಅಮ್ಮ, ನನಗೆ ತುಂಬಾ ನೋವಾಗುತ್ತದೆ. ತುತ್ತು ಊಟ ಹಾಕಿ ನನ್ನನ್ನು ಸಲುವಮ್ಮ, ಸಲುವು.
ಇದೇನು ಕಷ್ಟ ಪಡದೆ ಹಾಗೆ ಊಟ ಬೇಕು ಅಂತ ಕೇಳಿದ್ರೆ ಸುಖ ಸಿಗುತ್ತೆ ನಾವು? ಮೊದ್ಲು ಕೆಲಸ ಮಾಡು ಅಂತ ಹೇಳ್ತಾ ಇದ್ದೇನೆ.
ಅಮ್ಮ, ಹಡೆದ ಹತ್ತು ವರ್ಷದಿಂದ ತಾಯಿಯ ಪ್ರೀತಿಯ ಮಡಿಲಲ್ಲಿ ಬೆಳೆದ ಈ ಕುಮಾರ ಅರಸು ಯಾರಿಂದಲೂ ಒಂದು ಏಟು ತಿಂದಿಲ್ಲವಮ್ಮ. ಈಗ ನಿನ್ನ ಕೈಯಾರೆ ಪೆಟ್ಟು ತಿನ್ನುವುದೆಂದರೆ ತುಂಬಾ ಕಷ್ಟವಾಗುತ್ತದೆ ಅಮ್ಮ, ಕಷ್ಟವಾಗುತ್ತದೆ. ಹೊಡೆಯಬೇಡಮ್ಮ, ಹೊಡೆಯಬೇಡ. ಒಂದು ತುತ್ತು ಊಟಕ್ಕೆ ಹಾಕಮ್ಮ, ಒಂದು ತುತ್ತು ಊಟಕ್ಕೆ ಹಾಕು. ನಿನ್ನ ಕಾಲಿಗೆ ಬೀಳುವನಮ್ಮ, ನಿನ್ನ ಕಾಲಿಗೆ.
ಸರಿ ಆಚೆ ಮುಟ್ಟಾಳ, ಮಲ ಮಕ್ಕಳು ಇಲ್ಲ ಅಂತ ಹೇಳಿ ನಿನ್ನ ನಿನ್ನ ತಂದೆ ನನ್ನ ಮದುವೆ ಮಾಡಿಕೊಂಡು ಬಂದ್ರು. ಆದ್ರೆ ನಿನ್ನಂತವನು ಈ ಮನೆಯಲ್ಲಿ ಇರ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನ, ಅದು ನನ್ನ ಕರ್ಮ.
ಅಯ್ಯೋ, ಕರ್ಮ ನಿನ್ನದಲ್ಲಮ್ಮ, ಮಲ ಎಂಬ ಏಸಿಗೆ ಪದವನ್ನು ಹೊತ್ತ ತಂದಿರುವ ನಾನು ಅದನ್ನು ಈಗ ಅನುಭವಿಸಬೇಕಾಗಿದೆ ಅಮ್ಮ, ಅನುಭವಿಸಬೇಕಾಗಿದೆ ಅಮ್ಮ. ಎಂಥ ವಿಷಗಳಿಗೆಯಲ್ಲಿ ನನಗೆ ಜನ್ಮವಿಟ್ಟು ಅಮ್ಮ. ಈ ಒಂದು ಎಂಥ ಕಷ್ಟದ ಜೀವನವನ್ನು ನಾನು ಸಾಗಿಸಬೇಕಾಗಿದೆ ಅಮ್ಮ. ತುತ್ತು ಅನ್ನಕ್ಕೂ ಗತಿ ಇಲ್ಲವಮ್ಮ ಈ ನನ್ನ ಜೀವಕ್ಕೆ. ಅಮ್ಮ ತಾಯಿ, ನಿನ್ನ ಕಾಲಿಗೆ ಬಿದ್ದು ಬೇಡುವೆನಮ್ಮ, ಒಂದು ತುತ್ತು ರೊಟ್ಟಿ ಹಾಕಮ್ಮ, ರೊಟ್ಟಿ ಹಾಕು.
ಏನು ಬಿಕಾರಿ, ಮನೆ ಕೆಲಸ ಮಾಡಲಾರ್ದೆ ಕುಳು ಕುಳು ಅಂತ ಒಂದ ಸವನ ಬಡ್ಕೊಂತ ಇದೆಯಲ್ಲ.
ಸರಿಯಮ್ಮ, ನೀನು ಹೇಳಿದ ಹಾಗೆ ನಾನು ಮೊದಲು ಮನೆ ಕೆಲಸ ಮಾಡ್ತೀನಿ, ಆಮೇಲಾದ್ರೂ ನನಗೆ ಊಟಕ್ಕೆ ಹಾಕಮ್ಮ.
ನೋಡು, ನನ್ಗೆ ಯಾಕೋ ತುಂಬಾ ಸುಸ್ತಾಗ್ತಾ ಇದೆ. ಮೊದ್ಲು ನನ್ನ ಕಾಲು ಹೊತ್ತು ಆ ನಂತರ ಕೆಲಸ ಮಾಡುವಂತೆ.
ಆಯ್ತಮ್ಮ. ದೇಶ ಸೇವೆಯೇ ಈಶ ಸೇವೆ, ತಾಯಿಯ ಸೇವೆಯೇ ದೇವರ ಸೇವೆ. ನಾನು ನಿನ್ನ ಕಾಲನ್ನು ಒತ್ತಿ ನನ್ನ ತಾಯಿಯ ಋಣವನ್ನ ತೀರಿಸ್ತೀನಮ್ಮ, ತೀರಿಸ್ತೀನಿ.
ಅನುಬಂಧ ದೂರ ಇದೆ, ಒಡ ಹುಟ್ಟಿದವರೇ ಹಾಗೆ ಯಾವರೇ, ಏನು ನ್ಯಾಯ ಯಾವ ನೀತಿ, ಎಲ್ಲಿ ಹೋಯ್ತು ಬಂದ ಪ್ರೀತಿ, ಸ್ವಾರ್ಥದಿಂದ ದೂರ ಈ ಕರುಳ ಬಂದ
ಬೇಕು ಕಾಲು ಹೊತ್ತು ಅಂತ ಹೇಳಿದ್ರೆ ಅದೇ ನೆವದಲ್ಲಿ ನಿನ್ನ ಸೇಡು ತೀರಿಸ್ಕೊಳ್ತಾ ಇದೆಯೇನೋ ಕತ್ತೆ ಬಡವ.
ಇಲ್ಲಮ್ಮ, ಇಲ್ಲ, ನಿನ್ನು ನನಗೆ ಹಾಗೆ ಅವಾಚ್ಯ ಶಬ್ದದಲ್ಲಿ ಮಾತನಾಡಬೇಡ ಅಮ್ಮ. ನಿನಗೆ ಕಾಲಿಗೆ ಬೀಳುತ್ತೇನಮ್ಮ, ಒಂದೇ ಒಂದು ತುತ್ತು ರೊಟ್ಟಿ ಹಾಕಮ್ಮ.
ಏಯ್, ಯಾಕೆ ಊಟ ಊಟ ಅಂತ ಸಾಯ್ತಾ ಇದ್ಯಾ? ಸರ್ಕಾರದ ಹಾಕಿದ ಅನ್ನ ನಿನಗೆ ಸಾಕಾಗ್ಲಿಲ್ವೇನೋ ಕತ್ತೆ?
ಅಮ್ಮ, ಇವತ್ತು ಶಾಲಾ ಅಡುಗೆಯವರು ಅವರ ಬೇಡಿಕೆಗಾಗಿ ಅಡುಗೆ ಮಾಡಿಲ್ಲ. ಹಾಗೆ ನಾನು ಇವತ್ತು ಬೆಳಿಗ್ಗೆ ಊಟವನ್ನು ಮಾಡಿ ಹೋಗಿಲ್ಲ. ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ ಅಮ್ಮ. ತುತ್ತು ಊಟಕ್ಕೆ ಹಾಕಮ್ಮ, ಊಟಕ್ಕೆ ಹಾಕು.
ಏಯ್, ನನಗೆ ಬುದ್ಧಿವಾದ ಹೇಳುವಷ್ಟು ಸೊಕ್ಕು ಬಂದಿದೆ ಆತನಿಗೆ. ತೊಡೆ ನೀನು ಮಾಡ್ತೇನೆ.
ಅಮ್ಮ, ಅಮ್ಮ, ಎಂತ ಕಷ್ಟವಮ್ಮ ನನಗೆ. ತುತ್ತು ಅನ್ನಕ್ಕೂ ಕೂಡ ಗತಿ ಇಲ್ಲದೆ ನನ್ನ ಜೀವನ ಸಾಗಿಸಬೇಕಾಯಿತೆ ಅಮ್ಮ. ಈ ಕಾರಣಕ್ಕಾಗಿಯೇ ನನ್ನನ್ನು ಹೆತ್ತು ಅರ್ಧ ದಾರಿಯಲ್ಲೇ ಬಿಟ್ಟು ಹೋದೆಯೇನಮ್ಮ. ಅಮ್ಮ, ಯಾರಿಗೆ ಹೇಳಮ್ಮ ಈ ನನ್ನ ಕಷ್ಟವನ್ನು?
ಮಾತೆತ್ತಿದ್ರೆ ಸಾಕು, ಮಾತು ಮಾತಿಗೆ ತಾಯಿ ತಾಯಿ ಅಂತ ಬೊಗಳ್ತಾ ಇದ್ದೇನೋ ನಾಯಿ ನನ್ನ ಮಗನೇ.
ಅಮ್ಮ, ಎಂತ ಕೆಲಸ ಮಾಡಿಬಿಟ್ಟೆ ಅಮ್ಮ. ಹಸು ಕಂದನಾಗಿ ನನ್ನ ಯಶಸ್ಸಿನ ಸಂತೋಷವನ್ನು ಅನುಭವಿಸಬೇಕಿದ್ದ ನೀನು ಇಂಥ ಕೆಲಸ ಮಾಡಿಬಿಟ್ಟೆ ನಮ್ಮ ಅಮ್ಮ.
ಏಯ್, ಮುಚ್ಚೋ ಬಾಯಿನ. ಮುಂದೆ ಒಂದು ಮಾತೆತ್ತಿದೆ ಆದ್ರೆ ನಿನ್ನ ಬಾಯಿಗೆ ಬರೆ ಹಾಕ್ಬೇಕಾಗುತ್ತದೆ.
ಅಮ್ಮ, ಇದೇ ನೋವನ್ನು ನನಗೆ ತಡೆದುಕೊಳ್ಳಲಾಗುತ್ತಿಲ್ಲಮ್ಮ.
ಅಕ್ಕ, ಬಿಟ್ಟು ಬಿಡಕ್ಕ ನನ್ನ ಮಗನನ್ನ. ಅಕ್ಕ, ನನ್ನ ಮಗನಿಗೆ ಈ ರೀತಿ ಶಿಕ್ಷೆ ಕೊಟ್ಟಿದೆಯಲ್ಲ, ನೀನೇನು ಮನುಷ್ಯಳೋ ಅಥವಾ ರಾಕ್ಷಸಿಯೋ? ಅದು ಅಲ್ಲದೆ ಯಾವ ತಪ್ಪು ಮಾಡಿದ್ದಾನಂತ ಈ ರೀತಿ ಶಿಕ್ಷೆ ಕೊಟ್ಟೆ ನಿರ್ಲಜ್ಜ
ಏಯ್, ಮುಚ್ಚೋ ಬಾಯಿನ. ಅದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರೇ? ಈ ಮನೆಗೆ ನಾನು ಹಿರಿ ಸೊಸೆಯಾಗಿ ಬಂದಿದ್ದೇನೆ. ನಾನು ಹೇಳಿದ ಹಾಗೆ ಕೇಳ್ಕೊಂಡು ಬಿದ್ದಿರಬೇಕು ಅಷ್ಟೇ. ಅವನು ನನ್ನ ಮಗ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಅದನ್ನ ಕೇಳೋದಕ್ಕೆ ನೀನ್ ಯಾರೇ?
ಕುಮಾರ್, ಯಾವ ಕಾರಣಕ್ಕಾಗಿ ನಿನಗೆ ಈ ಸ್ಥಿತಿ ಬಂತಪ್ಪ?
ಹಸಿದ ಒಡಲಿನ ತಾಪವಮ್ಮ. ತುತ್ತು ಅನ್ನಕ್ಕಾಗಿ ಅಮ್ಮ ಎಂದು ಬಾಯಿ ತೆರೆದರೆ ಬಾಯಿ ತುಂಬ ಬರೆ ಬಿತ್ತಮ್ಮ, ಬರೆ ಬಿತ್ತು.
ಅಲ್ಲ, ನನ್ನ ಮಗ ತುತ್ತು ಕೂಳಿಗಾಗಿ ಪರಿ ಪರಿಯಾಗಿ ಬೇಡಿಕೊಂಡ್ರು, ಅವನಿಗೆ ಈ ರೀತಿ ಶಿಕ್ಷೆ ಕೊಟ್ಟಿದ್ಯಲ್ಲ, ನೀನ್ ಹೆಣ್ಣಲ್ಲ, ನೀನು ಪಾಪಿ.
ಏ, ನನಗೆ ಹೇಳುವ ಅಧಿಕಾರ ನಿನಗಿಲ್ಲ. ಅವನ್ ಹೇಗ್ ಬೇಕಾದ್ರೂ ಹೊಡಿತೀನಿ ಬಡಿತೀನಿ, ಅದನ್ನೆಲ್ಲ ಕೇಳೋದಕ್ಕೆ ನೀನೇರೆ? ನಾನೇ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ ಅಂದ್ಮೇಲೆ ನಾನು ಹೇಗೆ ಹೇಳ್ತೀನೋ ಹಾಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇ.
ಅವನು ನಾನು ಪಡೆದ ಮಗನಕ್ಕ ಅಲ್ಲ. ಮಗ ಓದಿ ವಿದ್ಯಾವಂತನಾಗ್ಲಿ ಅನ್ನೋ ಕನಿಕರ ನಿನ್ಗೇನಾದ್ರೂ ಇದ್ರೆ ನೀನು ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀಯ? ನೀನು ಹೆಣ್ಣಲ್ಲ, ನೀನು ಹೆಮ್ಮಾರಿ.
ಏಯ್, ನನಗೆ ಹೆಮ್ಮಾರಿ ಅಂತೀಯ?
ಅತ್ತಿಗೆ, ಏನು ನೀವು ಮಾಡ್ತಿರುವ ಈ ಕೆಲಸ?
ಹಲ್ಕ ಕೆಲ್ಸ ಅಂತೀಯ? ಏಯ್, ಮೊದಲು ನಿನ್ನ ಹೆಂಡತಿ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡೋದನ್ನ ಕಲ್ತ್ಕೋ.
ಕುಮಾರ, ಏನಾಗಿದೆಯಪ್ಪ ನಿನ್ನ ಮೈ ತುಂಬ ಸುಟ್ಟ ಗಾಯ? ಯಾಕೆ ಕುಮಾರ ಈ ಶಿಕ್ಷೆ?
ರೀ, ಏನಾಗುತ್ತೆ ರೀ?
ಹಸಿದ
ಈ ಮಾನಗಿಡಿ ಹೆಣ್ಣು ಮನೆ ಹೊಕ್ಕು ನನ್ನ ಮಗನ ಮೈ ತುಂಬಾ ಬರೆ ಎಳೆದಿದ್ದಾರೆ.
ಕುಮಾರ, ಯಾಕ? ಹೌದು ಕ್ಷಣದಲ್ಲಿ ಹೊಟ್ಟೆ ಮಗನಿಗಿಂತ ಹೆಚ್ಚಾಗಿ ಬೆಳೆಸಿದ ನನ್ನ ಕುಮಾರನಿಗೆ ಬರೆಯುವುದು ಮೇಲೆ. ಕುಮಾರ, ಯಾವ ಕಾರಣಕ್ಕಾಗಿ ಕಂಡ ಈ ನಿನಗೆ ಶಿಕ್ಷೆ?
ಹಸಿದ ಒಡಲಿನ ತಾಪವಪ್ಪ. ಚಿಕ್ಕಪ್ಪ, ಬಂದದ್ದನ್ನು ನಾವು ಅನುಭವಿಸಲೇಬೇಕು. ಹಸುವಿನ ತೃಷೆಗಾಗಿ ಅಮ್ಮ ಎಂದು ಬಾಯಿ ತೆರೆದರೆ ಬಾಯ ತುಂಬೆಲ್ಲ ಬರೆ ಬಿತ್ತಪ್ಪ, ಬರೆ ಬಿತ್ತು.
ಹೌದೇನೆ ರಾಕ್ಷಸಿ, ನನ್ನ ಹೊಟ್ಟೆ ಹೊಟ್ಟೆಗಿಂತ ಹೆಚ್ಚಾಗಿ ಅವನು ಪ್ರೀತಿಯಿಂದ ಬೆಳೆಸಿದ್ದಿ. ತಾಯಿ ಸತ್ತ ಮಗ ಅಂತ ಜೋಪಾನ ಮಾಡಿ ಮಾಡಿ ಶಿಕ್ಷೆ ಕೊಟ್ಟಿಯಲ್ಲ.
ಬಲಭೀಮ, ನಾನಿಲ್ಲದ ಸಮಯ ನೋಡಿ ನನ್ನ ಹೆಂಡತಿ ಮೇಲೆ ಕೈ ಮಾಡಿ ಮೂರ್ಖ.
ಅಣ್ಣ, ಕೈ ಮಾಡಿದೆ ಏನ್ ಮಾಡ್ತಾರೆ ಅಣ್ಣ? ಕೈ ಮಾಡಿದೆ ಏನ್ ಮಾಡ್ತಾರೆ? ಕುಮಾರನಿಗೆ ಕೊಟ್ಟಿರುವ ಶಿಕ್ಷೆ ನೋಡಿದ್ರೆ ನನ್ನ ಪಾದದಿಂದ ನೆತ್ತರಿಗೆ ಬೆಂಕಿ ಎತ್ತುರಿತದೆ ಅಣ್ಣ, ಎತ್ತಿರ್ತದೆ. ಹೆತ್ತ ಕರುಳಾದ ನಿನಗೆ ಮಗನ ಬಗ್ಗೆ ಕಾಳಜಿ ಇಲ್ಲ ಅಂದ ಮೇಲೆ ಇನ್ನು ಎಲ್ಲಿಂದಲೋ ಬಂದ ಈ ಸೂರ್ಯ ಎಲ್ಲಿಂದ ಬರ್ಬೇಕಣ್ಣ? ಮಗನ
ಏ, ಮಾತು ಮಾತಿಗೆ ಸುಳ್ಳೆ ಸುಳ್ಳು ಅಂತ ಬೊಗಳ್ತಾ ಇದೆಯಲ್ಲ ರೀ. ಇವನ್ ಮಾತ್ ಕೇಳ್ಕೊಂಡು ನೀವು ಸುಮ್ನೆ ನಿಂತಿದ್ದೀರಲ್ರಿ.
ಅಣ್ಣ ತಮ್ಮರನ್ನು ಒಂದೇ ಬಳ್ಳಿಯಲ್ಲಿ ಇರುವ ಎರಡು ಕಾಯಿಗಳಂತಿರುವ ಅಣ್ಣ ತಮ್ಮನ ಅಗಸಾಕು ನೋಡಿದ್ರೆ ಹೋಗಲೆ ಮತ್ತೆ ಜನರು ಸಿಳ್ಳಿ ಬಿಡ್ತೀನಿ.
ಏನ್ರಿ ಇದು? ನಿಮ್ ತಮ್ಮ ಆಡ್ತಿರೋ ಮಾತ್ ಕೇಳ್ಕೊಂಡು ನೀವು ಸುಮ್ನೆ ನಿಂತಿದ್ದೀರಲ್ಲ. ನೋಡಿ, ನನ್ನ ಹಾದಿ ನನಗೆ, ನಿಮ್ಮ ಹಾದಿ ನಿನಗೆ.
ಸರೋಜ, ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕಿಸಿ ನಿಧಾನಿಸಿ ನನ್ನೊಂದು ಮಾತು ಕೇಳು.
ರೀ, ನನ್ನದು ಒಂದೇ ಮಾತು ಅಂತ ಅವಾಗ ನಿಮಗೆ ಮೊದಲ್ಗಿತ್ತಿಯಾಗಿ ಮನೆಗೆ ಬಂದಾಗ ಹೇಳಿದ್ದು ನೆನಪಿಲ್ವೇ?
ಅಣ್ಣ,
ಇನ್ಮೇಲಿಂದ ಈ ಮನೆಯಲ್ಲಿ ನಾನಿರ್ಬೇಕು ಒಂದು, ಇಲ್ಲ ಇವ್ರಿರ್ಬೇಕು ಒಂದು.
ಅಣ್ಣ, ಅವಳ ಮಾತು ಕೇಳಬೇಡ. ಅಣ್ಣ ತಮ್ಮ ಮನೆತನ ಹೊಡೆಯೋಕೆ ಮೋಸ ಮಾಡ್ತಾ ಇದ್ದಾಳೆ. ಅಣ್ಣ, ಹುಟ್ಟಿನಿಂದ ಒಂದೇ ಬಳ್ಳಿಯಲ್ಲಿರುವ ಎರಡು ಕಾಯಿಗಳಂತೆ ಅಣ್ಣ ತಮ್ಮರು ಬೆಳೆದು ಬಂದಿದ್ದೇವೆ. ಅದರ ಸಾಕು ನೋಡೋದಕ್ಕೆ ಮಾತು ಕೇಳಬೇಡ, ನಾ ಕೇಳಬೇಡ.
ಬಲು ಭೀಮ, ನನ್ನೆದುರಿಗೆ ನಿನ್ನ ಆಟ ನಡೆಯೋದಿಲ್ಲ. ಮರ್ಯಾದೆಯಿಂದ ನಿನ್ನ ನನ್ನ ಮನೆಯನ್ನು ಬಿಟ್ಟು ನಿನ್ನ ಪಾಲವನ್ನು ತೆಗೆದುಕೊಂಡು ಬೇರೆ ಮನೆ ಮಾಡು.
ಅಣ್ಣ, ಎಂದು ಅರಿಯದ ನಿನ್ನ ಬಾಯಲ್ಲಿ ಇಂದ ಇಂಥ ಮಾತು ಹೊರ ಬಂದಿದ್ದೆ. ಹೆತ್ತ ಮಗನನ್ನು ಸಿಕ್ಕಂತೆ ಬರೋಣ ಈ ರಾಕ್ಷಸಿ. ಆ ಮಗನನ್ನು ಬಿಟ್ಟು ಆ ಈ ಸೂಳೆ ನಿನಗೆ ಬೇಕಾದರೆ, ನನ್ನ ಆ ಸೂಳೆ ಬೇಕಾದರೆ ಕುಮಾರ, ಎಂತ ಗತಿ ಬಂತು ಕುಮಾರ ನಿನಗೆ, ಎಂತ ಗತಿ ಬಂತು?
ಚಿಕ್ಕಪ್ಪ, ಚಿಕ್ಕಪ್ಪ,
ಹೇಳು ಕುಮಾರ.
ಅಳಬೇಡಪ್ಪ, ಎಲ್ಲ ನಮ್ಮ ಹಣೆ ಬರವಪ್ಪ, ಹಣೆ ಬರಹ.
ಬಲಭೀಮ, ಆಮೇಲೆ ಇರಲಿ ಮಾತು. ಮರ್ಯಾದೆಯಿಂದ ನಿನ್ನ ಪಾಲು ತೆಗೆದುಕೊಂಡು ಬೇರೆ ಮನೆ ಮಾಡು. ಇಲ್ಲದಿದ್ದರೆ ಕತ್ತಿಗೆ ಕೈ ಕಟ್ಟು ಹೊರಟ.
ಬೇಡ ಬೇಡ, ಯಾವುದೇ ಕಾರಣಕ್ಕೂ ಈ ಮನೆಯನ್ನು ಕೆಲಸ ಮಾಡಬೇಡ, ಮಾಡಬೇಡ. ಸತ್ತು ಸ್ವರ್ಗದಲ್ಲಿರುವ ತಂದೆಗೆ ಮಾತು ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಈ ಮನೆಯನ್ನು ಎರಡು ಮಾಡುವುದು ಬೇಡ, ನಾ ಬೇಡ. ಈ ಮನೆಯಲ್ಲಿ ನನಗೆ ಹಣ ಅಂತಸ್ತು ಮುಟ್ಟಿಗೆ ಕಾಳು ಬೇಡ, ನಾ ಕಾಳು ಬೇಡ, ಎಲ್ಲವನ್ನು ನೀನೇ ಇಟ್ಟುಕೋ. ಸಂತೋಷದಿಂದ ನಾನೇ ಮನೆ ಬಿಟ್ಟು ಹೋಗ್ತೀನಿ, ನಾನೇ ಮನೆ ಬಿಟ್ಟು ಹೋಗ್ತೀನಿ. ಆದರೆ ಈ ಎಲ್ಲ ಆಸ್ತಿಗಿಂತ ಮಿಗಿಲಾದ ಆಸ್ತಿ ಈ ಕುಮಾರನನ್ನೇ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ನಾನು ನಿನ್ನ ಕೈ ಮುಗಿದು ಬಿಡ್ಬೇಕು. ಈ ಕುಮಾರನನ್ನು ನನಗೆ ಕೊಟ್ಟು ಬಿಡು, ನನಗೆ ಕೊಟ್ಟು ಬಿಡು.
ಹೇ, ಅವನು ನಾನು ಹೆತ್ತ ಮಗ, ಅವನು ಕರೆದುಕೊಂಡು ಹೋಗುವ ಅಧಿಕಾರ ನಿನ್ನೆಲ್ಲಿದೆಯೋ? ಮರ್ಯಾದೆಯಿಂದ ಆಸ್ತಿ ಬೇಡ ಆದ್ರೆ ಹಾಗೆ ದಾಟು ಈ ಮನೆಯಿಂದ.
ಅಣ್ಣ, ನಾನು ಚಿಕ್ಕವನಿದ್ದಾಗ ಹತ್ತಿಗೆ ಜೊತೆ ಹೆಗಲ ಮೇಲೆ ಹೊತ್ತುಕೊಂಡು ಹೋಗ್ತಾ ತುಣಿಸಿದ ತೊತ್ತು ಎಂದು ಇವಳಿಂದ ದೂರವಾಯಿತೆ. ನಾನು ಶಾಲೆಯಲ್ಲಿ ಫಸ್ಟ್ ರ್ಯಾಂಕ್ ಬಂದಾಗ ತಮ್ಮ ಎಂದು ಅಪ್ಪಿಯ ಕೈಗಳಿಂದ ದೂರವಾದುವೆ. ಹೇಳಣ್ಣ, ಹೇಳು. ಅಣ್ಣ, ಹುಟ್ಟಿನಿಂದ ತಂದೆ ತಾಯಿಯ ಮುಖ ನೋಡಿದ ಬಡ ನಾನು ನಿನ್ನನ್ನು ತಂದೆ ಎಂದು ತಿಳಿದು ಬದುಕಿರುವ ಅಣ್ಣ ನನ್ನನ್ನು ಮನೆ ಬಿಟ್ಟು ಹೊರಗೆ ಮಾತ್ರ ಹಾಕಬೇಕು.
ನೀವೆಷ್ಟು ಹತ್ರೂ ಪ್ರಯೋಜನವಿಲ್ಲ, ನಡೀರಿ ಹೋಗೋಣ.
ಕುಮಾರ, ಕುಮಾರ, ಅಣ್ಣ ತಮ್ಮಂದಿರ ಋಣ ಎಂದು ತೀರಿತು ಕಂದ.
ನಾನು ನಿನ್ನನ್ನು ಚಿಕ್ಕಪ್ಪ, ನಾನು ನಿನ್ನನ್ನು ಬಿಟ್ಟು ಬದುಕಿರಲಾರೆ ಚಿಕ್ಕಪ್ಪ, ಬದುಕಿರಲಾರೆ.
ಕುಮಾರ, ನೀನು ಬದುಕಿ ಬಾಳಲೇಬೇಕು ಕುಮಾರ, ಬದುಕಿ ಬಾಳಲೇಬೇಕು. ಮುಂಬರುವ ಹೋರಾಟಕ್ಕೆ ನೀನೇ ನಾಯಕ ಕುಮಾರ. ನಾವು ಎಷ್ಟು ಅರ್ಥ ಕರೆದರೂ ನಮಗೆ ಈ ಮನೆಯಲ್ಲಿ ಜಾಗವಿಲ್ಲಪ್ಪ, ಜಾಗ ಇಲ್ಲ.
ಇಲ್ಲ ಚಿಕ್ಕಪ್ಪ, ಇಲ್ಲ, ನಾನು ನಿನ್ನನ್ನು ಬಿಟ್ಟು ಒಂದು ಕ್ಷಣನೂ ಬದುಕಿರಲಾರೆ ಚಿಕ್ಕಪ್ಪ, ಒಂದು ಕ್ಷಣನೂ ಬದುಕಿರಲಾರೆ.
ಕುಮಾರ, ನೀನು ಬದುಕಿ ಉಳಿಯಲೇಬೇಕಪ್ಪ, ಬದುಕಿ ಉಳಿಯಲೇಬೇಕು. ಮಲತಾಯಿಯ ಮಗನೆಂಬ ಹಣೆ ಪಟ್ಟಿ ಕಟ್ಟಿಕೊಂಡು ಸಮಾಜದಲ್ಲಿ ನೀನು ಬಾಳಿ ಬದುಕಲೇಬೇಕು.
ಸ್ವಾಮಿ, ನಡೀರಿ ಹೋಗೋಣ.
ಮನದಲ್ಲಿ ಆಸೆ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ, ಮನದಲ್ಲಿ ಆಸೆ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರುವ ಬೇರೆ, ಆಟಕ್ಕೆ ರಾಗ ಬೇರೆ, ನಿನ್ನಿಡುವ ಹಾದಿ ಬೇರೆ, ಮುಂದೇನು ಕಾಣಲಾರೆ. ಮನದಲ್ಲಿ ಆಸೆ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ, ಮನದಲ್ಲಿ ಆಸೆ ಬೇರೆ.
ಅಯ್ಯೋ ವಿಧಿ.